ಸುಮುಖೌ ಸುಂದರತರೌ ಸುನಾಸೌ ಸುಖಚಿತ್ತನೋ ಸುರಾರಾಧಿತಪಾದಾಬ್ಜೌ ರಮಾನಾರಾಯಣೋಸ್ತುಮಃ. ಜ್ಞಾನಗಮ್ಯದಿಂದ ನಡೀತಾ ಇರುವ ನಿರಂತರ ಜ್ಞಾನ ಕಾರ್ಯದಲ್ಲಿ ಪಾಲ್ಗೊಂಡಿರುವ ಎಲ್ಲ ಸಜ್ಜನರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಾದಿರಾಜ ಗುರು ಸಾರ್ವಭೌಮರ ಪರಮಮಂಗಲವಾಗಿರುವಂತಹ ಸಕಲ ಇಷ್ಟಾರ್ಥಪ್ರದವಾಗಿರುವಂತಹ Lakshmi Shobhane ಎನ್ನುವ ಕೃತಿಯ ಚಿಂತನೆಯನ್ನು ಹಲವು ಸಂಚಿಕೆಗಳಿಂದ ಮಾಡಿಕೊಂಡು ಬಂದಿದ್ದೇವೆ. ದೇವರನ್ನ ಹಸೆಮಣೆಗೆ ದೇವತಾ ಸ್ತ್ರೀಯರು ಕರೀತಾ ಇದ್ದಾರೆ, ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಈ ಸನ್ನಿವೇಶವನ್ನು ನಾವು ಗಮನಿಸ್ತಾ ಇದ್ದೇವೆ. ಎಪ್ಪತ್ತೆಂಟು ಪದ್ಯಗಳ ಅರ್ಥವನ್ನು ನೋಡಿದ್ದೇವೆ. ಈಗ ಎಪ್ಪತ್ತೊಂಬತ್ತನೇ ಪದ್ಯವನ್ನು ಗಮನಿಸೋಣ. ಆದಿಕಾಲದಲ್ಲಿ ಆಲದೆಲೆಯ ಮೇಲೆ ಶ್ರೀದೇವಿಯರೊಡನೆ ಪವಡಿಸಿದ, ಶ್ರೀದೇವಿಯರೊಡನೆ ಪವಡಿಸಿದ ಶ್ರೀಕೃಷ್ಣ ಮೋದದಿಂದೆಮ್ಮ ಹಸೆಗೆ ಬಾ ಶೋಭಾನೆ. ಶ್ರೀಕೃಷ್ಣ ನಮ್ಮ ಹಸೆಮನೆಗೆ ನೀನು ಬರಬೇಕು ಎಂಬುದಾಗಿ ಕರೀತಾ ಇದ್ದಾರೆ. ನೀನು ಎಂಥವನು? ಆದಿಕಾಲದಲ್ಲಿ, ಆದಿಕಾಲ ಅಂತಂದರೆ ಸೃಷ್ಟಿಯ ಮೊದಲು, ಸೃಷ್ಟಿಯ ಆರಂಭದಲ್ಲಿ, ನಾವಿನ್ನೂ ಹುಟ್ಟಿಲ್ಲ, ಅದರ ಮೊದಲೇ ನೀನು ಅಲ್ಲಿದ್ದಿ. ಆದಿಕಾಲದಲ್ಲಿ ಆಲದೆಲೆಯ ಮೇಲೆ ಹೇಗಿದ್ದಿ? ಆಲದೆಲೆಯ ಮೇಲೆ ಒಂದು ವಟಪತ್ರ, ಆಲದ ಎಲೆ, ಅದು ಪ್ರಳಯೋದಧಿಯಲ್ಲಿ, ಪ್ರಳಯ ಸಮುದ್ರದ ಮೇಲೆ ತೇಲ್ತಾ ಇದೆ. ಆ ಎಲೆ ಮೇಲೆ ಮಲಗಿದ್ದಾನೆ ಶ್ರೀಕೃಷ್ಣ, ಮಲ್ಕೊಂಡಿದ್ದಾನೆ. ಅವನೊಬ್ಬನೇ ಇಲ್ಲ, ಜೊತೆಯಲ್ಲಿ ಲಕ್ಷ್ಮೀದೇವಿ ಇದ್ದಾಳೆ. ಶ್ರೀದೇವಿಯರೊಡನೆ ಪವಡಿಸಿದ. ಈ ವಿಷಯವನ್ನ ಯಾಕೆ ಹೇಳ್ತಾ ಇದ್ದಾರೆ? ನಮ್ಮ ಹುಡುಗಿಯನ್ನ ನಾವು ಕೊಡ್ತಾ ಇದ್ದೇವೆ. ಹುಡುಗಿಯನ್ನು ಕೊಡಬೇಕು ಅಂತಾದರೆ ತುಂಬ ವಿಚಾರವನ್ನು ಮಾಡಬೇಕು. ಸರಿಯಾದ ಹುಡುಗನಿಗೆ ಕೊಡಬೇಕು. ಆ ಹುಡುಗ ಗುಣವಂತನಾಗಿರಬೇಕು, ಮನೆಯನ್ನು ನೋಡಿಕೊಳ್ಳುವಷ್ಟು ಸಮರ್ಥನಾಗಿರಬೇಕು.
ಹಾಗೆ ಒಳ್ಳೆ ಪುರುಷ ಮಹಾಪುರುಷನಾಗಿರಬೇಕು. ಉತ್ತಮ ಪುರುಷನಿಗೆ ಹುಡುಗಿಯನ್ನು ಕೊಡಬೇಕು. ಅವನಲ್ಲಿ ಸಾಮರ್ಥ್ಯವೇ ಇಲ್ಲ, ದುರ್ಬಲನಾಗಿದ್ದಾನೆ ಅಂತಾದರೆ ಅಂಥವನಿಗೆ ಕನ್ಯೆಯನ್ನು ಕೊಡೋದು ಹೇಗೆ ಸಾಧ್ಯ? ಆದ್ದರಿಂದ ಕನ್ಯಾದಾನವನ್ನು ಮಾಡುವಾಗ ಉತ್ತಮ ಪುರುಷನಿಗೆ ಕೊಡಬೇಕು. ಇವನು ಸಾಧಾರಣನಾದವನಲ್ಲ, ಮಹಾಪುರುಷ ಇವನು. ಶ್ರೀದೇವಿಯರೊಡನೆ ಪವಡಿಸಿದ, ಲಕ್ಷ್ಮೀದೇವಿಯ ಜೊತೆಯಲ್ಲಿ ಪ್ರಳಯ ಕಾಲದಲ್ಲಿಯೂ ಇರುವಂತಹ ಮಹಾಪುರುಷ ಇವನು. ಅಂತಹ ಮಹಾಪುರುಷನಾದಂತಹ ಶ್ರೀಕೃಷ್ಣನಿಗೆ ನಮ್ಮ ಹುಡುಗಿಯನ್ನ ಕೊಡೋದಕ್ಕೆ ನಾವು ಮುಂದಾಗಿದ್ದೇವೆ ಅಂತನ್ನುವ ಸಂತೋಷದ ಮನೋಭಾವದಿಂದ ಅದನ್ನು ಸ್ಮರಿಸಿಕೊಳ್ಳುತ್ತಾ, ಇಲ್ಲಿ ಆದಿಕಾಲದಲ್ಲಿ ಅಂತ ಹೇಳುವಾಗ ಕೃಷ್ಣನಿಗೆ ತಮ್ಮ ಹುಡುಗಿಯನ್ನು ಕೊಡ್ತಾ ಇದ್ದೇವೆ. ಬರುವಂತಹ ಹುಡುಗ ಎಂಥವನು? ಅನೇಕರಿಗೆ ಅಳಕಿರುತ್ತೆ, ಇವನು ದೀರ್ಘಕಾಲದಲ್ಲಿ ಚೆನ್ನಾಗಿರಬೇಕು ಅಂತ. ಎಲ್ಲೋ ಅಪಮೃತ್ಯು ಮೊದಲಾದಂತಹ ಅನಿಷ್ಟಗಳಾಗಿ ತಮ್ಮ ಹುಡುಗಿಗೇನಾದರೂ ತೊಂದರೆಗಳಾಗುವಂತಹ ಸಂದರ್ಭಗಳಿರ್ತವೆ. ಅದಕ್ಕಾಗಿ ಸರಿಯಾಗಿ ಜಾತಕ ಪರಿಶೀಲನೆ ಅದನ್ನೆಲ್ಲವನ್ನೂ ಕೂಡ ಮಾಡಿ ನಂತರದಲ್ಲಿ ಕನ್ಯಾದಾನ ಮಾಡುವಂತಹ ಪದ್ಧತಿ ಎಲ್ಲ ಹಳೆಯ ಕಾಲದಿಂದಲೂ ನಡೆದುಕೊಂಡು ಬಂದಿರುವಂಥದ್ದು. ಇವನಿಗೆ ಕೊಡೋದಕ್ಕೆ ಯಾವ ಹಿಂಜರಿಕೆಯೂ ಕೂಡ ಇಲ್ಲ. ಯಾಕೆ ಅಂತಂದರೆ ಇವನಿಗೆ ಮರಣವೇ ಇಲ್ಲ, ಹುಟ್ಟೇ ಇಲ್ಲ. ಆದಿ ಕಾಲದಲ್ಲಿ ನಾವು ಹುಟ್ಟುವ ಮೊದಲೇ ಇದ್ದಂತಹ ವ್ಯಕ್ತಿ, ನಾವು ಮರಣವನ್ನು ಹೊಂದಿದ ಮೇಲೂ ಇದ್ದಂತಹ ವ್ಯಕ್ತಿ. ಹೀಗಾಗಿ ಆದಿ ಕಾಲದಲ್ಲಿ ಆಲದೆಲೆಯ ಮೇಲೆ ಆಲದೆಲೆಯ ಮೇಲೆ ಇದ್ದಾನೆ ಅಂತಂದರೆ ಹೇಗೆ ಸನ್ಯಾಸಿಯಾಗಿದ್ದಾನ? ಅಲ್ಲ, ಶ್ರೀದೇವಿಯರೊಡನೆ ಪವಡಿಸಿದ. ಅವನು ಲಕ್ಷ್ಮೀದೇವಿಯ ಜೊತೆಯಲ್ಲೇ ಇದ್ದಾನೆ. ಅವನು ದೃಢಕಾಯನಾಗಿದ್ದಾನೆ, ಹುಟ್ಟು ಸಾವುಗಳು ಇಲ್ಲದವನಾಗಿದ್ದಾನೆ. ಜೊತೆಯಲ್ಲಿ ವಿರಕ್ತನಾಗಿ ಸ್ತ್ರೀಯರ ಮೇಲೆ ಮನೋಭಾವನೆ ಇಲ್ಲ, ಪ್ರೀತಿಯೇ ಇಲ್ಲ, ಅಂತಹ ಸನ್ಯಾಸಿ ಮನೋಭಾವದ ವ್ಯಕ್ತಿ ಅಲ್ಲ ಇವನು. ಶ್ರೀದೇವಿಯರೊಡನೆ ಪವಡಿಸಿದ, ಅಂತಹ ಶ್ರೀದೇವಿಯರೊಡನೆ ಪವಡಿಸಿದ ಶ್ರೀಕೃಷ್ಣ, ಅಂತಹ ಕೃಷ್ಣನೇ ಮೋದದಿಂದ ಎಮ್ಮ ಹಸೆಗೆ ಬಾ, ಮೋದದಿಂದ ಸಂತೋಷದಿಂದ ಈ ಹಸೆಮಣೆಗೆ ಬರಬೇಕು ಎಂಬುದಾಗಿ ಕರೀತಾ ಇದ್ದಾರೆ. ಎಂಬತ್ತನೇ ಪದ್ಯವನ್ನು ಗಮನಿಸಿ. ಆದಿ ಕಾರಣನಾಗಿ ಆಗ ಮಲಗಿದ್ದು ಮೋದ ಜೀವರ ತನ್ನುದರದಲ್ಲಿ, ಮೋದ ಜೀವರ ತನ್ನುದರದಲ್ಲಿ ಇಂಬಿಟ್ಟ ಅನಾದಿ ಮೂರುತಿಯೇ ಹಸೆಗೆ ಬಾ ಶೋಭಾನೆ.
ಆದಿ ಕಾರಣನಾಗಿ ಎಂಥವನು ನೀನು, ಅವನ ಗುಣವನ್ನು ಹೇಳ್ತಾ ಇದ್ದಾರೆ. ವಟಪತ್ರಶಾಯಿಯಾಗಿ ಇರುವಂಥವನು ನೀನು ಜಗತ್ತಿನ ಸೃಷ್ಟಿಯನ್ನು ಮಾಡಿದ್ದೀಯ. ಹೇಗೆ ಜಗತ್ತಿನ ಸೃಷ್ಟಿಯನ್ನು ಮಾಡಿದ್ದೀಯಾ? ಆದಿ ಕಾರಣ, ಮೊದಲ ಕಾರಣನಾಗಿದ್ದೀಯಾ. ಯಾವ ರೀತಿಯ ಕಾರಣ? ಕುಂಬಾರ ಬಗೆ ಬಗೆಯ ಮಡಕೆಗಳನ್ನು ಮಾಡುತ್ತಾನೆ, ಹಾಗೆ ಪರಮಾತ್ಮ ಬಗೆ ಬಗೆಯ ವಸ್ತುಗಳ ಸೃಷ್ಟಿಯನ್ನು ಮಾಡ್ತಾ ಇದ್ದಾನೆ. ಪ್ರಕೃತಿಯನ್ನು ಬಳಸಿಕೊಂಡು ಸತ್ವ, ರಜಸ್ಸು, ತಮಸ್ಸು ಆ ಗುಣಗಳು, ಅದರಿಂದ ಉಂಟಾದಂತಹ ಮಹತ್ತತ್ವ, ಅಹಂಕಾರ ತತ್ವ, ಅವುಗಳಿಂದ ಉಂಟಾಗಿರುವಂತಹ ಪಂಚಭೂತಗಳು, ಅವುಗಳನ್ನೆಲ್ಲವನ್ನೂ ಕೂಡ ಚೆನ್ನಾಗಿ ಬಳಸಿಕೊಂಡು ಬಗೆ ಬಗೆಯ ವಸ್ತುಗಳ ಸೃಷ್ಟಿಯನ್ನು ಮಾಡಿದ್ದಾನೆ. ಇಂತಹ ಜಗತ್ತಿನ ಬ್ರಹ್ಮಾಂಡದ ಸೃಷ್ಟಿಯನ್ನು ಮಾಡಿರುವಂತಹ, ಬಗೆ ಬಗೆಯ ವಸ್ತುಗಳ ಸೃಷ್ಟಿಯನ್ನು ಮಾಡಿರುವಂತಹ ಆದಿ ಕಾರಣನಾಗಿರುವಂತಹ ಪರಮಾತ್ಮ ಆದಿ ಕಾರಣನಾಗಿ ಆ ಸೃಷ್ಟಿಯ ಆರಂಭದಲ್ಲಿ ಹೇಗಿದ್ದ? ವಟಪತ್ರದಲ್ಲಿ ಮಲಗಿದ್ದ, ಮೋದ ಮೋದದಿಂದ ಮಲಗಿದ್ದ. ಆಗ ಮಲಗಿದ್ದು ಸಂತೋಷದಿಂದ ಮಲಗಿದ್ದಾನೆ. ಅಂದರೆ ಮಲಗಿದ್ದು ಅಂತಂದರೆ ನಮ್ಮಂತೆ ನಿದ್ದೆ ಮಾಡೋದಲ್ಲ, ನಮಗೆ ಎಚ್ಚರ ಇಲ್ಲದಂತೆ ನಿದ್ದೆ ಬರುತ್ತೆ. ಪರಮಾತ್ಮನಿಗೆ ಹಾಗಲ್ಲ. ಅವನ ನಿದ್ರೆ ಅಂತಂದರೆ ಅದು ಯೋಗ ನಿದ್ರೆ, ಅದು ಶ್ರಮ ಪರಿಹಾರಕ್ಕೋಸ್ಕರ ಇರುವಂತಹ ನಿದ್ರೆ ಅಲ್ಲ, ಅದು ಆನಂದದಿಂದ ಇರುವಂತಹ ನಿದ್ರೆ. ಪರಮಾತ್ಮ ಎಚ್ಚರದಲ್ಲೇ ಇರುತ್ತಾನೆ. ಹೀಗಾಗಿ ಅಂತಹ ಯೋಗ ನಿದ್ರೆಯಲ್ಲಿದ್ದಂತಹ ಪರಮಾತ್ಮ ಸಂತೋಷದಿಂದ ನಿದ್ದೆಯನ್ನು ಮಾಡ್ತಾ ಇದ್ದಾನೆ. ಜೀವರ ತನ್ನುದರದಲ್ಲಿ ಇಂಬಿಟ್ಟ, ಜೀವರನ್ನ ತನ್ನ ಹೊಟ್ಟೆಯೊಳಗೆ ಇಟ್ಟುಕೊಂಡಿದ್ದಾನೆ. ಎಲ್ಲ ಜೀವರು, ಅನಂತ ಜೀವರಾಶಿಗಳಿದ್ದಾರೆ. ಅನಂತ ಜೀವರನ್ನ ಎಲ್ಲರನ್ನೂ ಕೂಡ ತನ್ನ ಹೊಟ್ಟೆಯೊಳಗಡೆ ಇಟ್ಟುಕೊಂಡಿದ್ದಾನೆ. ಅಷ್ಟು ಆ ಎಲ್ಲ ಜೀವರು ತನ್ನ ಹೊಟ್ಟೆಯೊಳಗಡೆ ಸೇರ್ತಾರ ಅಂತಂದರೆ ಪರಮಾತ್ಮನಿಗೆ ಇದು ಯಾವ ದೊಡ್ಡ ವಿಷಯ ಅಂತ ಹೇಳ್ತಾ ಇದ್ದಾರೆ. ಅವನ ಒಂದು ರೋಮಕೂಪದಲ್ಲಿ ಕೋಟಿ ಬ್ರಹ್ಮಾಂಡಗಳು ಸೇರಬಹುದಂತೆ. ಅಂತಹ ದೊಡ್ಡ ಆಕೃತಿ ಇರುವಂತಹ ಪರಮಾತ್ಮ ಅವನ ಹೊಟ್ಟೆಯೊಳಗಡೆ ಎಲ್ಲ ಜೀವರು ಸೇರಿದ್ದಾರೆ, ಎಲ್ಲ ಜೀವರು ಇದ್ದಾರೆ. ಅಂತಹ ಅನಂತ ಜೀವರನ್ನು ತನ್ನ ಹೊಟ್ಟೆಯೊಳಗಡೆ ಇಟ್ಟುಕೊಂಡಿರುವಂತಹ ಪರಮಾತ್ಮ ಪ್ರಳಯ ಕಾಲದಲ್ಲಿ ಎಲ್ಲರೂ ಕೂಡ ಅವನ ಹೊಟ್ಟೆಯೊಳಗಿದ್ದಾರೆ. ಬ್ರಹ್ಮದೇವರಿಂದ ಮೊದಲುಗೊಂಡು ಕಲಿಯ ಪರ್ಯಂತ ಎಲ್ಲರೂ ಕೂಡ ಅವನ ಹೊಟ್ಟೆಯೊಳಗಿದ್ದಾರೆ. ಅವರನ್ನು ಸೃಷ್ಟಿಗೆ ನಂತರದಲ್ಲಿ ತರ್ತಾ ಇದ್ದಾನೆ. ಹೀಗೆ ಸೃಷ್ಟಿಗೆ ತರುವಂತಹ, ಎಲ್ಲ ಜೀವರನ್ನ ಸೃಷ್ಟಿ ಮಾಡುವಂತಹ, ಪ್ರಳಯ ಮಾಡುವಂತಹ ಪರಮಾತ್ಮ ಅನಾದಿ ಮೂರುತಿ ಹಸೆಗೆ ಬಾ. ಅನಾದಿ, ಆದಿ ಅಂದರೆ ಮೊದಲು, ಅನಾದಿ ಮೊದಲು ಅಂತನ್ನೋದೇ ಇಲ್ಲ, ತುದಿ ಮೊದಲೇ ಇಲ್ಲ, ನಿನಗೆ ಹುಟ್ಟು ಅಂತನ್ನೋದೇ ಇಲ್ಲ. ಅಂತಹ ಪರಮಾತ್ಮ ನೀನು ಹಸೆಗೆ ಬಾ.
ಇಲ್ಲಿ ಇನ್ನೊಂದು ರೀತಿಯಲ್ಲಿ ಹೇಳಬಹುದು ನೋಡಿ. ಮೋದ ಜೀವರ ತನ್ನುದರದಲ್ಲಿ ಇಂಬಿಟ್ಟ ಆ ನಾದಿ ಮೂರುತಿಯೇ ಹಸೆಗೆ ಬಾ. ಅದು ಕನ್ನಡದ ಈ ಛಂದಸ್ಸಿನಲ್ಲಿ ಯತಿಭಂಗ ಅಂತ ಇಲ್ಲ. ಆದ್ದರಿಂದ ಅನಾದಿ ಅನ್ನೋ ಶಬ್ದವನ್ನು ಮೂರನೇ ಪಾದದಲ್ಲಿ ಅ ಅಂತ ಒಂದು ಕಡೆ ತುಂಡು ಮಾಡಿ ನಾದಿ ಮೂರುತಿ ಅಂತ ಹೇಳಬಹುದು, ತಪ್ಪೇನಿಲ್ಲ. ಆದರೆ ಆ ಪಾದದ ವ್ಯವಸ್ಥೆಯನ್ನಿಟ್ಟುಕೊಂಡು ಎರಡು ಬೇರೆ ಬೇರೆ ಶಬ್ದಗಳು ಅಂತ ಇಟ್ಟುಕೊಂಡು ಕೂಡ ಚಿಂತನೆಯನ್ನು ಮಾಡಬಹುದು. ಅ ನಾದಿ ಮೂರುತಿಯೇ ಅಂತನೂ ಕೂಡ ನಾವು ಆಲೋಚನೆ ಮಾಡಬಹುದು. ಅ ಅಂತ ಉಪನಿಷತ್ತು ಹೇಳ್ತಾ ಇದೆ. ಅ ಇತಿ ಬ್ರಹ್ಮ, ಅಹ ಅಂತ ಹೇಳಿ ಬ್ರಹ್ಮನನ್ನು ಕರೀತಾ ಇದ್ದಾರೆ. ಪೂರ್ಣನಾಗಿರುವಂಥವನು, ನಿರ್ವಿಕಾರನಾಗಿರುವಂಥವನು ಅಂತಹ ಬ್ರಹ್ಮನನ್ನ ಅಹ ಅನ್ನುವ ಶಬ್ದ ಕರೀತಾ ಇದೆ. ಅ ಅಂತಂದ್ರೆ ಪೂರ್ಣನಾಗಿರುವಂತಹ ಬ್ರಹ್ಮ, ವೇದ ಪ್ರತಿಪಾದ್ಯನಾಗಿರುವ ಪೂರ್ಣನಾದಂತಹ ಬ್ರಹ್ಮನೇ ನೀನು ಹಸೆಗೆ ಬಾ, ಅ ಹಸೆಗೆ ಬಾ, ನಾದಿ ಹಸೆಗೆ ಬಾ ಅಂತ ಇನ್ನೊಂದು ರೀತಿ. ನಾದಿ ಅಂತಂದರೆ ನಾದ ಉಳ್ಳವನು, ನಾದ ಉಳ್ಳವನು. ಚತುರ್ಮುಖ ಬ್ರಹ್ಮದೇವರು ನಾಲ್ಕು ಮುಖಗಳಿಂದ ನಿರಂತರವಾಗಿ ವೇದನಾದವನ್ನು ಮಾಡ್ತಾ ಇದ್ದಾರೆ. ಆ ವೇದ ಮಂತ್ರಗಳಿಂದ ಸ್ತುತನಾಗಿರುವಂಥವನು, ಎಲ್ಲ ವೇದಗಳೂ ಕೂಡ ಅವನನ್ನೇ ಹೇಳ್ತಾ ಇವೆ. ಆದ್ದರಿಂದ ನಾದಿ ಅಂತಂದರೆ ಈ ನಾದ ಪ್ರತಿಪಾದ್ಯನಾಗಿರುವಂಥವನು, ವೇದನಾದ ಗಮ್ಯನಾಗಿರುವಂಥವನು ಅಂತಹ ಪರಮಾತ್ಮ. ಹಾಗೆ ನಾದ ಬೇರೆ ಬೇರೆ ಧ್ವನಿಗಳು, ಶಬ್ದಗಳು, ಜಗತ್ತಿನಲ್ಲಿ ಯಾವುದೆಲ್ಲ ಶಬ್ದಗಳಿವೆ ಆ ಎಲ್ಲ ಶಬ್ದಗಳೂ ಕೂಡ ಪರಮಾತ್ಮನನ್ನೇ ಹೇಳ್ತವೆ. ಬಹಳ ಸೊಗಸಾದಂತಹ ವಿಷಯ. ಸರ್ವೇ ಘೋಷಾಹ ಪ್ರಾಣ ಏವ ಅಂತ ಐತರೇಯ ಉಪನಿಷತ್ತು ಹೇಳುತ್ತೆ. ಸರ್ವೇ ಘೋಷಾಹ, ಎಲ್ಲ ಧ್ವನಿಗಳೂ ಕೂಡ ಪರಮಾತ್ಮನನ್ನೇ ಹೇಳುತ್ತವೆ. ಸಮುದ್ರದ ಭೋರ್ಗರೆತ ಪರಮಾತ್ಮನನ್ನ ಹೇಳುತ್ತೆ, ಹಲ್ಲಿಯ ಲೊಚಗುಟ್ಟುವಿಕೆ ಪರಮಾತ್ಮನನ್ನ ಹೇಳುತ್ತೆ, ಘಂಟಾನಾದ ಪರಮಾತ್ಮನನ್ನ ಹೇಳುತ್ತೆ, ನಾದಸ್ವರ ಪರಮಾತ್ಮನನ್ನ ಹೇಳುತ್ತೆ, ನಗಾರಿಯ ಧ್ವನಿ ಪರಮಾತ್ಮನನ್ನ ಹೇಳುತ್ತೆ. ಅದನ್ನು ಮಧ್ವಾಚಾರ್ಯರು ತುಂಬ ಚೆನ್ನಾಗಿ ಪ್ರಮಾಣ ಕೊಟ್ಟು ತೋರಿಸಿಕೊಟ್ಟಿದ್ದಾರೆ. ಹೇಗೆ ಹೇಳುತ್ತೆ, ಒಂದೊಂದು ಕೂಡ ಪರಮಾತ್ಮನ ಗುಣಗಳನ್ನು ಯಾವ ರೀತಿ ಪ್ರತಿಪಾದನೆ ಮಾಡ್ತವೆ ಅನ್ನೋದನ್ನು ತೋರಿಸಿಕೊಡ್ತಾರೆ. ಒಂದು ರೀತಿಯಲ್ಲಿ ಸ್ಥೂಲವಾಗಿ ಹೇಳಬೇಕು ಅಂತಂದರೆ ಎಲ್ಲ ಧ್ವನಿಗಳಲ್ಲಿ ಏರಿಳಿತಗಳಿವೆ. ಕೆಲವು ಕಡೆ ಉದಾತ್ತ ಸ್ವರ ಇದೆ, ಕೆಲವು ಕಡೆ ಅನುದಾತ್ತ ಸ್ವರ ಇದೆ. ಉದಾತ್ತ, ಅನುದಾತ್ತ, ಸ್ವರಿತ, ಕೆಲವು ಕಡೆ ಸ್ವರಿತ ಸ್ವರ. ಹೀಗೆ ಸ್ವರಗಳು, ಮೂರು ರೀತಿಯ ಸ್ವರಗಳು, ಪ್ರತಿಯೊಂದರಲ್ಲಿಯೂ ಕೂಡ ಯಾವುದಾದ್ರೂ ಒಂದು ಸ್ವರ ಇರುತ್ತೆ. ಉದಾತ್ತ ಸ್ವರವು, ಅನುದಾತ್ತ ಸ್ವರವು, ಸ್ವರಿತ ಸ್ವರವು. ಆ ಸ್ವರಗಳು ಯಾವ ರೀತಿ ಪರಮಾತ್ಮನನ್ನು ಹೇಳ್ತವೆ ಅನ್ನೋದನ್ನು ತೋರಿಸಿಕೊಟ್ಟು, ಜಗತ್ತಿನಲ್ಲಿರುವ ಎಲ್ಲ ಧ್ವನಿಗಳು ಕೂಡ ಪರಮಾತ್ಮನ ಗುಣಗಳನ್ನು ಚೆನ್ನಾಗಿ ತೋರಿಸಿಕೊಡ್ತವೆ, ಹೇಳ್ತಾ ಇವೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹೀಗಾಗಿ ನಾದಿ, ಎಲ್ಲ ನಾದಗಳೂ ಪರಮಾತ್ಮನನ್ನು ಕೊಂಡಾಡ್ತಾ ಇವೆ. ಅವನು ಸರ್ವೋತ್ಕೃಷ್ಟನಾಗಿದ್ದಾನೆ, ಎಲ್ಲರೂ ಅವನಿಗಿಂತ ಕಡಿಮೆಯಾದವರಾಗಿದ್ದಾರೆ, ಅವನು ಏಕಪ್ರಕಾರನಾಗಿದ್ದಾನೆ, ಗಂಭೀರನಾಗಿದ್ದಾನೆ. ಈ ಎಲ್ಲ ಗುಣಗಳನ್ನು ಹೇಳುವಂತಹ ನಾದಗಳು. ಹೀಗಾಗಿ ನಾದಿ ಮೂರುತಿಯೇ ಅಂತನೂ ಕೂಡ ನಾವು ಅರ್ಥ ಚಿಂತನೆ ಮಾಡಬಹುದಾಗಿದೆ. ಅನಾದಿ ಮೂರುತಿಯೇ ಅಥವಾ ನಾದಿ ಮೂರುತಿಯೇ ಅಂತಹ ಸ್ವರೂಪವನ್ನು ಹೊಂದಿರುವಂತಹ ಪರಮಾತ್ಮ ನೀನು ಹಸೆಗೆ ಬಾ ಎಂಬುದಾಗಿ ಕರೀತಾ ಇದ್ದಾರೆ. ಎಂಬತ್ತೊಂದನೇ ಪದ್ಯವನ್ನು ಗಮನಿಸಿ. ಚಿನ್ಮಯವೆನಿಪ ನಿಮ್ಮ ಮನೆಗಳಲ್ಲಿ ಜ್ಯೋತಿರ್ಮಯವಾದ ಪದ್ಮದಲ್ಲಿ ರಮ್ಯೆಯರೊಡಗೂಡಿ ರಮಿಸುವ ಶ್ರೀಕೃಷ್ಣ ನಮ್ಮ ಮನೆಯ ಹಸೆಗೆ ಬಾ ಶೋಭಾನೆ. ಈ ನಾರಾಯಣ ನಮ್ಮ ಮನೆಗೆ ಬರಬೇಕೀಗ, ಹಸೆ ಮನೆಗೆ ಬರಬೇಕು. ಎಂಥವನು ಈ ನಾರಾಯಣ? ಇವನು ಎಲ್ಲ ಕಡೆಯಲ್ಲೂ ಪೂಜೆಯನ್ನು ಸ್ವೀಕಾರ ಮಾಡುವಂಥವನು, ಎಲ್ಲ ಕಡೆ ಇದ್ದಾನೆ, ಎಲ್ಲ ಕಡೆ ಪೂಜ್ಯನಾಗಿದ್ದಾನೆ. ಚಿನ್ಮಯವೆನಿಪ ನಿಮ್ಮ ಮನೆಗಳಲ್ಲಿ, ಮನಗಳಲ್ಲಿ, ಮನಸ್ಸು ಮನೆ, ಮನೆ ಅಂತಂದರೆ ಶರೀರ, ಶರೀರವನ್ನು ಮನೆ ಅಂತಲೂ ಕರೆದಿದ್ದಾರೆ. ಶರೀರದಲ್ಲಿ ಪರಮಾತ್ಮ ನೆಲೆಸಿದ್ದಾನೆ. ಎಂತಹ ಶರೀರ ಅದು? ಮನೆ, ಮಂದಿರ. ಯಾವುದು? ಶರೀರವೇ ಮಂದಿರ. ಶರೀರ ಎಂಬುವ ಮಂದಿರದಲ್ಲಿ ಪರಮಾತ್ಮನ ಚಿಂತನೆಯನ್ನು ಮಾಡಬೇಕು. ಈ ಶರೀರ ಎಂಥದ್ದು ಅಂತಂದರೆ ಚಿನ್ಮಯವೆನಿಪ. ಚಿನ್ಮಯ, ಚಿತ್ ಅಂತಂದರೆ ಜ್ಞಾನ, ಜ್ಞಾನಮಯವಾಗಿರುವಂತಹ ಮಂದಿರ. ಯಾವುದು ಜ್ಞಾನಮಯವಾಗಿರುವ ಮಂದಿರ ಅಂದರೆ ಸ್ವರೂಪ, ಜೀವನ ಸ್ವರೂಪ ಏನಿದೆ, ಪ್ರತಿಯೊಬ್ಬ ಜೀವರೇನಿದ್ದಾರೆ, ಪ್ರತಿಯೊಬ್ಬ ಜೀವರು ಕೂಡ ಶುದ್ಧ ಚೇತನ, ಅವನು ಜ್ಞಾನಾನಂದ ಸ್ವರೂಪನಾಗಿದ್ದಾನೆ. ಇವತ್ತು ನಮಗೆ ಹೊರಗಡೆ ಆವರಣಗಳು ಹೆಚ್ಚಾಗಿವೆ, ನಿಜವಾದ ಚೇತನ ಸ್ವರೂಪ ಅನುಭವಕ್ಕೆ ಬರ್ತಾ ಇಲ್ಲ.
ಚೇತನ ಜ್ಞಾನಾನಂದ ಸ್ವರೂಪ. ನಾವು ಜ್ಞಾನಾನಂದ ಸ್ವರೂಪರಾಗಿದ್ದೇವೆ ಅನ್ನೋದು ಅನುಭವಕ್ಕೆ ಬರ್ತಾ ಇಲ್ಲ. ಯಾಕೆ? ಹೊರಗಡೆ ಇರುವಂತಹ ಆವರಣಗಳು ಅಷ್ಟು ಬಲವಾಗಿದ್ದು ಒಳಗಡೆ ದೊಡ್ಡ ನಿಧಿ ಇದೆ, ಆದರೆ ನಿಧಿ ಇದೆ ಅಂತನ್ನೋದೇ ಗೊತ್ತಿಲ್ಲ. ಅಂತಹ ಹಂತದಲ್ಲಿದ್ದೆ. ಗೊತ್ತಿದ್ರೂ ಅದನ್ನು ತೆಗಿಲಿಕ್ಕೆ ಆಗ್ತಾ ಇಲ್ಲ. ಅದನ್ನು ತೆಗೆದು ಆ ನಿಧಿಯನ್ನು ಅನುಭವಿಸಬೇಕು. ಹಾಗೆ ಈ ಬಾಹ್ಯವಾದಂತಹ ಈ ಆವರಣಗಳನ್ನು ಕಳೆದುಕೊಂಡು ಶುದ್ಧನಾದಂತಹ ಚೇತನ ಜ್ಞಾನ ಆನಂದಗಳನ್ನು ಅನುಭವಿಸಿಕೊಂಡು ಆ ಪರಮಾತ್ಮನ ಆ ಸುಖವನ್ನು, ತಮ್ಮ ಹೃದಯದಲ್ಲಿರುವ ಪರಮಾತ್ಮನ ದರ್ಶನ ಸ್ಪರ್ಶ ಸುಖವನ್ನು ಅನುಭವಿಸಬೇಕು. ಜ್ಞಾನಿಗಳು ಹಾಗೆ ಪೂಜೆಯನ್ನು ಮಾಡ್ತಾರೆ. ಪರಮಾತ್ಮ ನೆಲೆಸಿದ್ದಾನೆ. ಎಲ್ಲಿದ್ದಾನೆ? ಅನಂತ ಜೀವರು, ಜ್ಞಾನಾನಂದ ಸ್ವರೂಪರಾಗಿರುವಂತಹ ಅನಂತ ಜೀವ ಏನಿದ್ದಾರೆ ಆ ಎಲ್ಲ ಜೀವರ ಒಳಗೆ ಪರಮಾತ್ಮ ನೆಲೆಸಿದ್ದಾನೆ. ಚಿನ್ಮಯ ವೆನಿಪ ನಿಮ್ಮ ಮನೆಗಳಲ್ಲಿ ಜ್ಯೋತಿರ್ಮಯವಾದ ಪದ್ಮದಲ್ಲಿ ಆ ಶರೀರ ಏನಿದೆ, ಜೀವಸ್ವರೂಪಭೂತವಾಗಿರುವಂತಹ ಶರೀರ ಎಷ್ಟು ಸೂಕ್ಷ್ಮ ಅಂತಂದರೆ, ಒಂದು ಕುದುರೆಯ ಬಾಲದ ಕೊನೆಯ ಒಂದು ಕೂದಲನ್ನು ತೆಗೆದುಕೊಂಡು ಅದನ್ನು ಮತ್ತೆ ಸೀಳಿ ನೂರು ಪಾಲು ಮಾಡಿ, ಒಂದನ್ನು ಮತ್ತೆ ಹತ್ತು ಪಾಲು ಮಾಡಿ, ಅಂದರೆ ಸಾವಿರದ ಒಂದು ಭಾಗ. ಆ ಸಾವಿರದ ಒಂದು ಭಾಗವನ್ನು ಸ್ವೀಕಾರ ಮಾಡಿದರೆ ಎಷ್ಟು ಸೂಕ್ಷ್ಮ ಆಗುತ್ತೋ ಅಷ್ಟು ಸೂಕ್ಷ್ಮ ಜೀವ ಇದ್ದಾನೆ. ಯಾವ ಮೈಕ್ರೋಸ್ಕೋಪಿಗೂ ಅವನು ಸಿಗೋದಿಲ್ಲ. ಅಷ್ಟು ಸೂಕ್ಷ್ಮನಾಗಿರುವಂಥವನು ಜೀವ. ಅಂತಹ ಸೂಕ್ಷ್ಮನಾಗಿರುವಂತಹ ಜೀವನ ಒಳಗೆ ಪರಮಾತ್ಮ ಇದ್ದಾನೆ. ಹೇಗಿದ್ದಾನೆ ಪರಮಾತ್ಮ? ಆ ಜೀವನ ಹೃದಯ ಏನಿದೆ, ಆ ಜೀವ ಅವನಿಗೂ ಕೈ ಕಾಲು ಕಣ್ಣು ಮೂಗು ಎಲ್ಲವೂ ಕೂಡ ಇದೆ. ಅಷ್ಟು ಸೂಕ್ಷ್ಮನಾಗಿದ್ದಾನೆ. ಸೂಕ್ಷ್ಮನಾಗಿರುವಂತಹ ಜೀವ, ಇವತ್ತು ನಮ್ಮ ಶರೀರ ಎಷ್ಟು ದೊಡ್ಡ ಶರೀರ ಏನಿದೆ, ಈ ಶರೀರದ ಒಳಗೆ ಇರುವಂತಹ ಮುಖ್ಯ ಈ ಶರೀರಕ್ಕೆ ಅಭಿಮಾನಿಯಾಗಿರುವಂತಹ ಜೀವ ಅವನು ಅಷ್ಟು ಸೂಕ್ಷ್ಮ. ಪ್ರತಿಯೊಬ್ಬ ಜೀವನೂ ಅಷ್ಟೇ. ಬ್ರಹ್ಮದೇವರ ಶರೀರದೊಳಗಿರುವಂತಹ ಜೀವನೂ ಅಷ್ಟೇ, ಹುಲ್ಲು ಕಡ್ಡಿಯ ಒಳಗಡೆ ಇರುವಂತಹ ಜೀವನೂ ಕೂಡ ಅಷ್ಟೇ, ಇರುವೆಯ ಒಳಗಿರುವಂತಹ ಜೀವನೂ ಅಷ್ಟೇ. ಎಲ್ಲ ಜೀವರು ಕೂಡ ಅಷ್ಟೇ ಗಾತ್ರದವರು, ಅತ್ಯಂತ ಸೂಕ್ಷ್ಮರಾಗಿದ್ದಾರೆ. ಅಷ್ಟು ಸೂಕ್ಷ್ಮರಾಗಿರುವಂತಹ ಜ್ಞಾನಸ್ವರೂಪರಾಗಿರುವಂತಹ ಚೇತನರ ಒಳಗೆ ಪರಮಾತ್ಮ ನೆಲೆಸಿದ್ದಾನೆ. ಆ ಚೇತನರಿಗೆ ಏನು ಕೈಕಾಲುಗಳಿವೆ, ಅದಕ್ಕೊಂದೇನು ಹೃದಯ ಇದೆ, ಆ ಹೃದಯದ ಮಧ್ಯದಲ್ಲಿ ಇದ್ದಾನೆ. ಅದು ಹೇಗಿದೆ ಹೃದಯ? ಜ್ಯೋತಿರ್ಮಯವಾಗಿರುವಂಥದ್ದು. ಜ್ಯೋತಿರ್ಮಯವಾದ ಪದ್ಮದಲ್ಲಿ ಆ ಹೃದಯ ಮಧ್ಯ ಅಲ್ಲಿ ಹೊಳಪಿದೆ, ಪ್ರಕಾಶ ಇದೆ, ಅಲ್ಲಿ ಕಮಲ ಇದೆ. ಹೃದಯ ಗುಹೆ, ಆ ಹೃದಯ ಗುಹೆಯಲ್ಲಿ ಒಂದು ಕಮಲ, ಅದರಲ್ಲಿ ಪ್ರಕಾಶ, ಅಲ್ಲಿ ಪರಮಾತ್ಮ ನೆಲೆಸಿದ್ದಾನೆ.
ಅವನೇ ಬಿಂಬ ಅಂತ ಅನಿಸ್ಕೊಂಡಿದ್ದಾನೆ. ಅವನಿಂದ ನಡೀತಾ ಇರೋದಿಷ್ಟೆಲ್ಲ ವ್ಯಾಪಾರ. ಇವತ್ತು ನಾವು ಊಟವನ್ನು ಮಾಡ್ತೇವೆ, ಮಲಗುತ್ತೇವೆ, ತಿರುಗುತ್ತೇವೆ, ಮಾತನಾಡ್ತೇವೆ, ನೋಡ್ತೇವೆ, ಯಾವುದೆಲ್ಲ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಕೆಲಸವನ್ನು ಮಾಡೋದಕ್ಕೆ ಈ ಶರೀರದ ಒಳಗಿರುವಂತಹ ಚೇತನ, ಆ ಚೇತನನ ಒಳಗೆ ಅವನ ಹೃದಯದ ಮಧ್ಯದಲ್ಲಿ ನೆಲೆಸಿರುವಂತಹ ಆ ಪರಮಾತ್ಮ, ಅವನನ್ನೇ ಬಿಂಬ ಹರಿ ಅಂತ ಕರೀತಾರೆ. ಅವನ ಪ್ರೇರಣೆಯಿಂದ ಇಷ್ಟೆಲ್ಲ ನಡೀತಾ ಇದೆ. ಜ್ಯೋತಿರ್ಮಯವಾದ ಪದ್ಮದಲ್ಲಿ ರಮ್ಮೆಯರೊಡಗೂಡಿ ರಮಿಸುವ ಶ್ರೀಕೃಷ್ಣ. ಅಲ್ಲಿ ಪರಮಾತ್ಮ ಒಬ್ಬನೇ ಇಲ್ಲ, ಅಲ್ಲಿರುವಾಗಲೂ ಕೂಡ ಲಕ್ಷ್ಮೀ ಸಹಿತನಾಗೇ ಇದ್ದಾನೆ. ಲಕ್ಷ್ಮೀ ಸಹಿತನಾಗಿ ಅನಂತ ಜೀವರ ಹೃದಯದ ಮಧ್ಯದಲ್ಲಿ ನೆಲೆಸಿದ್ದಾನೆ. ಅಂತಹ ಶ್ರೀಕೃಷ್ಣ ನಮ್ಮ ಹಸೆಗೆ ಬಾ. ಈ ಸ್ವಾಗತದಲ್ಲಿ ಬಹಳ ಸ್ವಾರಸ್ಯ ಇದೆ. ಆ ಸ್ತ್ರೀಯರು ಕರೀತಾ ಇದ್ದಾರೆ, ಸಾಧ್ವಿ ಮಣಿಯರು, ದೇವತಾ ಸ್ತ್ರೀಯರು ಶ್ರೀಕೃಷ್ಣನಿಗೆ ಸ್ವಾಗತವನ್ನು ಕೋರುತ್ತಾ ಇದ್ದಾರೆ. ಕ್ಷೀರ ಸಮುದ್ರದ ತೀರ ಭವ್ಯವಾದಂತಹ ನವರತ್ನ ಖಚಿತವಾಗಿರುವಂತಹ ಮಂಟಪ ಸಿದ್ಧವಾಗಿದೆ. ಶ್ರೀಕೃಷ್ಣ, ಇಂತಹ ಒಂದು ಮಂಟಪಕ್ಕೆ ನಿನಗೆ ಸ್ವಾಗತವನ್ನು ಮಾಡ್ತಾ ಇದ್ದೇವೆ ಅನ್ನುವ ಅಹಂಕಾರ ಅವರಿಗಿಲ್ಲ. ಅವರಂತಾರೆ, ನಾವೇನು ನಿನಗೆ ಸ್ವಾಗತವನ್ನು ಮಾಡ್ತಾ ಇದ್ದೇವೆ, ನಾವು ನಿನಗೆ ಸಿದ್ಧಪಡಿಸಿರುವಂತಹ ಮಂಟಪ ಅಂತಂದರೆ ಇದು ಭೌತಿಕವಾಗಿರುವಂಥದ್ದು, ಅತ್ಯಂತ ಅಲ್ಪವಾಗಿರುವಂತಹ ನವರತ್ನ ಮಂಟಪ ಅಷ್ಟೇ ಅಂತಾರೆ ದೇವತಾ ಸ್ತ್ರೀಯರು. ಯಾಕೆ ಅಂತಂದರೆ ನಿನ್ನ ನಿಜವಾದ ಸ್ಥಾನ ಯಾವುದು? ನೀನು ಯಾವಾಗಲೂ ಎಲ್ಲ ಕಡೆ ಶೋಭಿಸ್ತಾ ಇದ್ದೀಯ, ಎಂತಹ ಸ್ಥಾನ ನಿನ್ನದು ಅಂದರೆ ಜ್ಞಾನಾನಂದ ಸ್ವರೂಪರಾಗಿರುವಂತಹ, ಅಭೌತಿಕವಾಗಿರುವಂತಹ ಜ್ಞಾನಾನಂದ ಸ್ವರೂಪರಾಗಿರುವ ಚೇತನರಲ್ಲಿ ನೆಲೆಸಿದ್ದೀಯ. ಆ ಚೇತನರ ಹೃದಯ ಪದ್ಮದಲ್ಲಿ ನೆಲೆಸಿದ್ದೀಯ ನೀನು. ಅದು ಅಭೌತಿಕವಾಗಿರುವಂಥದ್ದು, ಪ್ರಕಾಶಮಯವಾಗಿರುವಂಥದ್ದು, ಜ್ಞಾನಸ್ವರೂಪವಾಗಿರುವಂಥದ್ದು. ಅಂತಹ ಸ್ಥಾನದಲ್ಲಿ ನೀನು ನೆಲೆಸಿದ್ದೀಯ. ಅಂತಹ ಸ್ಥಾನದಲ್ಲಿ ವಿರಾಜಮಾನನಾಗಿರುವಂತಹ ಪರಮಾತ್ಮ ನೀನು ನಮ್ಮ ಹಸೆಮಣೆಗೆ ಬರಬೇಕು, ದಯೆ ತೋರಿ ಬರಬೇಕು. ನಾವು ಕಲ್ಪಿಸಿರುವ ಅಲ್ಪವಾಗಿರುವಂಥ ಈ ಹಸೆಮಣೆಗೆ ಬಂದು ನಮಗೆ ಅನುಗ್ರಹವನ್ನು ಮಾಡಬೇಕು ಅಂತನ್ನುವ ಬಿನ್ನಹವನ್ನು ಮಾಡಿಕೊಳ್ಳುತ್ತಾ ಇದ್ದಾರೆ ದೇವತಾ ಸ್ತ್ರೀಯರು. ಹಾಗೆ ನಾವೆಲ್ಲರೂ ಕೂಡ ಈ ಲಕ್ಷ್ಮೀ ಶೋಭಾನೆಯ ಈ ಪದ್ಯವನ್ನು ಹೇಳುವಾಗ ಒಮ್ಮೆ ಅದರ ಚಿಂತನೆಯನ್ನು ಮಾಡಬೇಕು. ನಮ್ಮ ಶರೀರದ ಒಳಗಿರುವ ಆ ಶುದ್ಧ ಚೇತನ, ಆ ಚೇತನನ ಒಳಗಿರುವಂತಹ ಜ್ಞಾನಾನಂದ ಸ್ವರೂಪನಾಗಿರುವಂತಹ ಚೇತನ, ಆ ಚೇತನನ ಒಳಗಿರುವಂತಹ ನಿಷ್ಕಲ್ಮಶವಾಗಿರುವಂತಹ ಪ್ರಕಾಶಮಯವಾಗಿರುವಂತಹ ಹೃದಯ ಗುಹೆ, ಅದರಲ್ಲಿ ಆ ಹೃತ್ಪದ್ಮದಲ್ಲಿ ನೆಲೆಸಿರುವಂತಹ ಶ್ರೀಕೃಷ್ಣ ಅವನು ನಮಗೆ ಸದಾ ಪ್ರೇರಕನಾಗಿ ಅನುಗ್ರಾಹಕನಾಗಿರಲಿ ಅಂತನ್ನುವ ಪ್ರಾರ್ಥನೆಯನ್ನು ಮಾಡಬೇಕು. ಹೀಗೆ ಆ ಶ್ರೀಕೃಷ್ಣನ ಸ್ವಾಗತವನ್ನು ನಾವು ಈ ರೀತಿಯಲ್ಲಿ ಮಾಡಬೇಕು ಅನ್ನೋದನ್ನು ತೋರಿಸಿಕೊಡ್ತಾ ಇದ್ದಾರೆ. ಹೀಗೆ ಪ್ರಾರ್ಥನೆಯನ್ನು ಮಾಡ್ತಾ ಮತ್ತೆ ಆ ದೇವತಾ ಸ್ತ್ರೀಯರು ಪರಮಾತ್ಮನ ಸ್ವಾಗತಕ್ಕೆ ಏನೋ ಮಾತುಗಳನ್ನು ಹೇಳ್ತಾರೆ, ಅದನ್ನು ಮುಂದಿನ ಸಂಚಿಕೆಯಲ್ಲಿ ಚಿಂತಿಸೋಣ ಅಂತ ಹೇಳ್ತಾ ಈ ಸಂಚಿಕೆಗೆ ಸೇವೆಯನ್ನು ಸಲ್ಲಿಸಿರುವ ಶ್ರೀಯುತರಾದ ಗುರುಮೂರ್ತಿಯವರು ಹಾಗೂ ಶ್ರೀಮತಿ ಪದ್ಮಾ ಅವರು, ಅವರ ಕುಮಾರರಾಗಿರುವಂತಹ ಅಜಯ ಶರ್ಮಾ ಅವರು, ಇವರೆಲ್ಲರಿಗೂ ಕೂಡ ಈ ಎಲ್ಲ ಪರಿವಾರದವರಿಗೆ ವಿಶೇಷವಾಗಿ ವಾದಿರಾಜ ಗುರು ಸಾರ್ವಭೌಮರ ಹಾಗೂ ಅವರಿಂದ ಆರಾಧ್ಯರಾಗಿರುವಂತಹ ಶ್ರೀಕೃಷ್ಣನ ಅನುಗ್ರಹವಾಗಲಿ ಅಂತ ಪ್ರಾರ್ಥಿಸ್ತಾ ಜ್ಞಾನಗಮ್ಯದ ಈ ಲಕ್ಷ್ಮೀ ಶೋಭಾನೆಯ ಚಿಂತನೆಯಲ್ಲಿ ಪಾಲ್ಗೊಂಡಿರುವ ಎಲ್ಲ ಸಜ್ಜನರಿಗೂ ಕೂಡ ಲಕ್ಷ್ಮೀನಾರಾಯಣರ ಪೂರ್ಣ ಅನುಗ್ರಹವನ್ನು ಬಯಸ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಗುರು ಮಧ್ವೇಶಾರ್ಪಣಮಸ್ತು.